ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಹಳೆಯ ಬಟ್ಟೆಗಳನ್ನು ರಿಯೂಸ್ ಮಾಡುವಂಥ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ರಿಯೂಸ್ ಐಡಿಯಾಸ್ ಅಂದರೆ ಹಳೆ ಬಟ್ಟೆಗಳನ್ನು ರಿಯೂಸ್ ಮಾಡುವಂಥ ಕೆಲವೊಂದು ಐಡಿಯಾಸ್ಗಳನ್ನು ಶೇರ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ನೋಡಿ, ಅದು ಸಹ ನಿಮಗೆ ಯೂಸ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವೊಂದು ಹಳೆಯ ಬಟ್ಟೆಗಳು ಅಂದರೆ ಕೆಲವೊಂದು ಬಟ್ಟೆಗಳು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ಅದನ್ನು ನಾವು ಸಹ ಯೂಸ್ ಮಾಡೋಕ್ಕಾಗಲ್ಲ, ಬೇರೆಯವ್ರಿಗೂ ಕೊಟ್ಟರೂ ಸಹ ಅದು ಯೂಸ್ ಆಗಲ್ಲ ಅಂತ ಅನಿಸುತ್ತಲ್ಲ, ಆ ಬಟ್ಟೆಗಳನ್ನು ನಾವು ಯಾವ ರೀತಿ ರೀಯೂಸ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿರುವಂಥ ವಿಡಿಯೋಗಳಲ್ಲಿ ಈ ರೀತಿಯ ಲೆಗ್ಗಿನನ್ನು ರೀಯೂಸ್ ಮಾಡೋ ಮೆಥಡನ್ನು ತೋರಿಸಿದ್ದೆ. ಅದರಲ್ಲಿ ನಾನು ಇನ್ನೊಂದು ಕಾಲಿನ ಭಾಗನ ಕೆಳಗಡೆ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಲಗ್ಗಿನನ್ನು ಉಲ್ಟಾ ಮಡಚ್ಕೊಂಡು ಮೇಲ್ಗಡೆ ಭಾಗನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ, ಹೀಗೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿ. ನಾನಿವತ್ತು ತೋರಿಸ್ತಾ ಇರುವಂಥ ರಿಯೂಸ್ ಐಡಿಯಾಗಳಲ್ಲಿ ನೀವು ಯಾವುದೇ ರೀತಿಯ ಸ್ಟಿಚಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ನೀವು ಇವನ್ನು ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬಹುದು. ನೋಡಿ, ಇವಾಗ ಇದನ್ನು ಈ ರೀತಿ ಉಲ್ಟಾ ತಿರುಗಿಸಿದಾಗ ನಿಮಗೆ ಈ ರೀತಿ ರೆಡಿ ಆಗತ್ತೆ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಮೇಲ್ಗಡೆ ಬೇಕಂದರೆ ನೀವೊಂದು ಥ್ರೆಡ್ಡನ್ನು ಹಾಕ್ಕೋಬೋದು. ನೋಡಿ, ಹೀಗೆ ಒಂದು ಎಲ್ಲಾದರೂ ಸಿಕ್ಸೋದಕ್ಕೆ ಒಂದು ದಾರ ಏನಾದರೂ ಕಟ್ಕೋಬೋದು. ನೋಡಿ, ಈ ರೀತಿ ಕವರ್ಗಳು ಸಾಮಾನುಗಳನ್ನು ತಂದಾಗ ನಮಗೆ ತುಂಬ ಕವರ್ಗಳು ಬಂದಾಗ ನಾವು ಈ ರೀತಿ ಒಂದು ಕವರಲ್ಲಿ ಎಲ್ಲ ತುರುಕ್ಬಿಟ್ಟಿರ್ತೀವಲ್ಲ, ಆ ರೀತಿ ಮಾಡದೆ ಹೀಗೆ ಲಗ್ಗಿನಲ್ಲಿ ನಾವು ಒಂದೊಂದಾಗಿ ಕವರ್ಗಳನ್ನು ಈ ರೀತಿ ಇಡೋದ್ರಿಂದ ಎಲ್ಲಾದರೂ ಒಂದು ಕಡೆ ಬಾಗಿಲಲ್ಲಿ ಎಲ್ಲಾದರೂ ಒಂದು ಕಡೆ ನೇತಾಕ್ಬಿಟ್ರೆ ನಮಗೆ ಈಸಿಯಾಗಿ ಒಂದೊಂದೇ ಕವರ್ನ ನಾವು ಕೆಳಗಡೆ ಏನು ಗ್ಯಾಪ್ ಇರುತ್ತೆ ಅಲ್ಲಿಂದ ನಾವು ತಕ್ಕೋಬೋದು. ನೀಟಾಗೂ ಇರುತ್ತೆ. ಎಲ್ಲ ಒಂದು ಕವರಲ್ಲಿ ತುರುಕಿಡೋದಕ್ಕಿಂತ ಈ ರೀತಿ ನಾವು ಮಾಡಿ ಇಡ್ಬೋದು. ನೋಡಿ, ಹೀಗೆ ಮೇಲ್ಗಡೆ ಒಂದು ದಾರ ಏನಾದರೂ ಕಟ್ಬಿಟ್ರೆ ಇದನ್ನು ಎಲ್ಲಾದರೂ ಒಂದು ಕಡೆ ನಾವು ಹ್ಯಾಂಗ್ ಮಾಡ್ಬೋದು. ಕೆಳಗಡೆ ಕವರ್ ನೋಡಿ ನಾವು ಈಸಿಯಾಗಿ ಈ ರೀತಿ ಒಂದೊಂದಾಗಿ ಈ ರೀತಿ ಎಳ್ಕೋಬೋದು. ಈ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದೆ ನೀವು ಟ್ರೈ ಮಾಡಿ. ಹಾಗಾದರೆ ನೆಕ್ಸ್ಟ್ ರಿಯೂಸ್ ಐಡಿಯಾ ಏನು ಅಂತ ತೋರಿಸ್ತೀನಿ. ನೆಕ್ಸ್ಟ್ ರಿಯೂಸ್ ಐಡಿಯಾ ಮಾಡೋದಕ್ಕೆ ನೋಡಿ, ಈ ರೀತಿಯ ಒಂದು ಹಳೆಯ ಟೀ ಶರ್ಟ್ ಇದು ತುಂಬಾ ಅಂದರೆ ಎಲ್ಲೂ ಏನೂ ಹರಿದೋಗಿಲ್ಲ, ಆದರೆ ಒಂಥರ ಫುಲ್ಲು ಫೇಡ್ ಆದಂಗೆ ಆಗ್ಬಿಟ್ಟಿದೆ, ಕಲ್ಲರೆಲ್ಲ ಹೋದಂಗಾಗಿದೆ. ಬೇರೆಯವ್ರಿಗೆ ಕೊಟ್ಟರು ಸಹ ಅವ್ರುಗಳು ಸಹ ಯೂಸ್ ಮಾಡೋದಕ್ಕೆ ಇದಾಗತ್ತೆ. ಹಾಗಾಗಿ ನಾನು ಇದನ್ನು ರೀಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ನೋಡಿ ಉಲ್ಟಾ ಮಡಚ್ಕೊಂಡು ಕೆಳಗಡೆ ಭಾಗ ಏನಿರುತ್ತೆ ಅಂದರೆ ಮೇಲೆ ಸ್ಲೀವ್ಸು ಕತ್ತಿನ ಭಾಗ ಅದೆಲ್ಲ ಬಿಟ್ಬಿಡಿ, ಕೆಳಗಡೆ ಭಾಗ ಇರುತ್ತಲ್ಲ ಅಲ್ಲಿ ಈ ರೀತಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೋಬೇಕು.
ಟೀ ಶರ್ಟನ್ನು ಫಸ್ಟು ಉಲ್ಟಾ ಮಡಚ್ಬಿಟ್ಟು ನಂತರ ಈ ಕೆಲಸ ಮಾಡಬೇಕು. ಫೋಲ್ಡ್ ಮಾಡಿ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿ ಇವಾಗ ಈ ರೀತಿ ಉಲ್ಟಾ ತಿರುಗಿಸಿದಾಗ ನೋಡಿ, ಹೀಗೆ ತಿರುಗಿಸಿದಾಗ ನಿಮಗೆ ಒಂದು ಬ್ಯಾಗ್ ರೀತಿ ಅದು ರೆಡಿ ಆಗುತ್ತೆ. ನೋಡಿ, ಹೀಗೆ ಇಟ್ಕೊಳ್ಳೋ ಥರ ನೋಡಿ, ಹೀಗೆ ಒಂದು ಬ್ಯಾಗ್ ರೀತಿ ರೆಡಿ ಆಗುತ್ತೆ. ಇದನ್ನು ನಾವು ಮಕ್ಕಳು ಟ್ಯೂಷನ್ಗೆ ಹೋಗ್ತಾರೆ ಅಂತಂದರೆ, ಒಂದು ಎರಡು ಚಿಕ್ಕ ಚಿಕ್ಕ ಬುಕ್ಕುಗಳನ್ನ ಇಟ್ಕೊಂಡು ಹೋಗ್ತಾರೆ ಅಂತಂದರೆ ಅವ್ರುಗಳಿಗೆ ಇದನ್ನು ನಾವು ಮಾಡಿ ಕೊಡ್ಬೋದು ಈ ರೀತಿ ಇದನ್ನು. ಅಥವಾ ಮನೆಯಲ್ಲೇ ಅವರ ಆಟ ಸಾಮಾನುಗಳನ್ನು ಹಾಕಿಡೋದಕ್ಕೆ ನೋಡಿ, ಇದನ್ನು ಎಲ್ಲಾದರೂ ಒಂದು ಕಡೆ ಆರಾಮಾಗಿ ನೇತಾಕ್ಬೋದು. ಇದರೊಳಗಡೆ ಹಾಕಿಡೋದ್ರಿಂದ ಈಸಿಯಾಗೂ ತಕ್ಕೋಬೋದು. ನೋಡಿ, ಹೀಗೆ ಎಲ್ಲಾದರೂ ಒಂದು ಕಡೆ ನಾವು ನೇತಾಕ್ಬೋದು. ಎಲ್ಲ ಆಟ ಸಾಮಾನು ಇದರಲ್ಲಿ ಹಾಕಿ ಇಡ್ಬೋದು. ನೆಕ್ಸ್ಟ್ ರಿಯೂಸ್ ಐಡಿಯಾ ಮಾಡೋದಕ್ಕೆ ನೋಡಿ, ಈ ರೀತಿ ಒಂದು ಹಳೆಯ ಶರ್ಟ್ ಇದು. ಇದು ಅಷ್ಟೇ ತುಂಬ ಹರಿದೋಗಿದೆ, ಕಾಲರ್ ಹತ್ರ ಆಗಿರ್ಬೋದು, ಬ್ಯಾಕ್ ಸೈಡ್ ಎಲ್ಲ ಹರಿದೋಗಿದೆ. ಇದರ ಸ್ಲೀವ್ಸನ್ನು ನಾನು ಕಟ್ ಮಾಡ್ಕೋತೀನಿ. ಇದು ಒಂದು ಉದ್ದ ಸ್ಲೀವ್ಸ್ ಇದೆ, ಹಾಗಾಗಿ ಈ ಸ್ಲೀವ್ಸು ನನಗೆ ಯೂಸ್ ಆಗುತ್ತೆ, ಹಾಗಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆ ಒಂದು ಬಟ್ಟೆಗಳಲ್ಲಿ ಯಾವ ಭಾಗ ನಮಗೆ ಯೂಸ್ ಆಗುತ್ತೆ ಅದನ್ನು ನಾವು ರಿಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಅಂದರೆ ಹರಿದೋಗಿರೋದು, ಬೇಡದೇ ಇರೋದನ್ನೆಲ್ಲ ನಾವು ಬಿಟ್ಟು ಯಾವುದು ಬೇಕಾಗತ್ತೆ ಅದನ್ನು ನಾವು ರಿಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ನೋಡಿ, ಇವಾಗ ಈ ಒಂದು ಸ್ಲೀವ್ಸನ್ನು ನಾನು ಕಟ್ ಮಾಡಿ ತೊಕ್ಕೊಂಡಿದ್ದೀನಿ. ಇದನ್ನು ನೋಡಿ, ನಾನು ಈ ರೀತಿ ಫೋಲ್ಡ್ ಮಾಡಿ ಸೇಮ್ ನಾನು ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೋತೀನಿ. ಇದನ್ನು ಅಷ್ಟೇ ಉಲ್ಟಾ ಮಡಚ್ಬಿಟ್ಟು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಉಲ್ಟಾ ಮಡಚಿದಾಗ ನಿಮಗೆ ಕಾಣಿಸೋದಿಲ್ಲ. ಹಾಗೆಯೇ ಆ ಒಂದು ನಾವಿವಾಗ ಫೋಲ್ಡ್ ಮಾಡಿರೋದೆಲ್ಲ ಉಲ್ಟಾ ಮಡಚಿದಾಗ ಕಾಣಿಸುತ್ತಲ್ಲ, ಈ ರೀತಿ ನೀವು ಬ್ಯಾಕ್ ಸೈಡಲ್ಲಿ ಮಾಡಿದಾಗ ಕಾಣಿಸೋದಿಲ್ಲ. ಹಾಗಾಗಿ ಉಲ್ಟಾ ಮಡ್ಚ್ಕೊಂಡು ಮಾಡಿ. ನಂತರ ಇಲ್ಲೊಂದು ರಬ್ಬರ್ ಬ್ಯಾಂಡನ್ನು ಹಾಕಿ ಇದನ್ನು ನಾನು ಏನಕ್ಕೆ ಯೂಸ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಇದು ಒಂದು ಚಿಕ್ಕ ಮಕ್ಕಳ ಒಂದು ಶರ್ಟ್ ಇದು. ನೀವು ದೊಡ್ಡವ್ರ ಶರ್ಟ್ ಆದ್ರೂ ಸಹ ಯೂಸ್ ಮಾಡ್ಬೋದು. ಇನ್ನು ಸ್ವಲ್ಪ ಉದ್ದ ಬರುತ್ತೆ ಸ್ಲೀವ್ಸು ನಿಮಗೆ. ಇದನ್ನು ನೋಡಿ, ನಾನು ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ನೋಡಿ, ಕೆಳಗಡೆ ಭಾಗ ಅದರಲ್ಲಿ ಗುಂಡಿ ಇರುತ್ತೆ ಆಲ್ರೆಡಿ, ನಾವೇನು ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಇದನ್ನು ವಾಟರ್ ಬಾಟಲ್ನ ಇಡೋದಕ್ಕೆ ಒಂದು ನೋಡಿ ಈ ರೀತಿ ಮಾಡ್ಬೋದು, ಬ್ಯಾಗ್ ಥರ ಮಾಡ್ಬೋದು. ವಾಟರ್ ಬಾಟಲ್ಗಳನ್ನು ತೊಗೊಂಡು ಹೋಗ್ತಾರೆ ಕೆಲವೊಂದು ಸರ್ತಿ, ವಾಟರೆಲ್ಲ ಇದಾಗಿರುತ್ತಲ್ಲ, ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ನೀವು ರೆಡಿ ಮಾಡಿ ಕೊಡ್ಬೋದು. ಇದಕ್ಕೆ ಬೇಕಂದರೆ ನೀವು ಒಂದು ಯಾವುದಾದ್ರೂ ಹಳೆಯ ಅದೇ ಶರ್ಟಿನ ಯಾವುದಾದ್ರೂ ಒಂದು ಭಾಗನ ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿ ಸ್ಟಿಚ್ ಸಹ ಮಾಡ್ಬೋದು. ಇಲ್ಲ ಅಂತಂದರೆ ಒಂದು ಪಿನ್, ಸೇಫ್ಟಿ ಪಿನ್ ಬರುತ್ತಲ್ಲ, ಅದನ್ನು ಸಹ ಹಾಕ್ಬೋದು. ನೋಡಿ, ಈ ರೀತಿ ನಾವು ಸ್ಟಿಚ್ ಮಾಡಿದ ಮೇಲೆ ನೋಡಿ ಹೀಗೆ ರೆಡಿ ಆಗುತ್ತೆ. ನೀವು ಸ್ಟಿಚ್ ಮಾಡಲಿಲ್ಲ ಅಂತಂದ್ರೂ ಸೇಫ್ಟಿ ಪಿನ್ನಾದರೂ ಹಾಕಿ ಕೊಡ್ಬೋದು. ನೋಡಿ, ಮಕ್ಕಳ ಟ್ಯೂಷನ್ಗೆ ಏನಾದರೂ ಹೋಗುವಾಗ ನಾವು ಈ ರೀತಿ ವಾಟರ್ ಬಾಟಲ್ನ ಹಾಕಿ ಕೊಟ್ಟು ಕಳಿಸ್ಬೋದು.
ಇದೇ ರೀತಿಯದನ್ನು ನಾವು ಇನ್ನೊಂದನ್ನು ರೆಡಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಕೊಡೆಗಳೆಲ್ಲ ಇರುತ್ತಲ್ಲ, ಅದಕ್ಕೆ ಕೊಟ್ಟಿರುವಂಥ ಇದನ್ನೇನಾದರೂ ಅಂದರೆ ನಾವು ಕ್ಲೋಸ್ ಮಾಡಿ ಇಡೋದಕ್ಕೆ ನೀಟಾಗಿ ಒಂದು ದಾರ ಕೊಟ್ಟಿರ್ತಾರೆ. ಅದೇನಾದರೂ ಇಲ್ಲ ಅಂತಂದಾಗ ನೀವು ಈ ರೀತಿ ಬ್ಯಾಗನ್ನು ಮಾಡಿ ನೋಡಿ ಈಸಿಯಾಗಿ ಅದರೊಳಗಡೆ ಹಾಕಿ ಇಡ್ಬೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ, ನೀಟಾಗೂ ಇರುತ್ತೆ. ಹಾಗೆಯೇ ಆ ಒಂದು ಕೊಡೆ ಮತ್ತೆ ಬಿಚ್ಕೊಳ್ಳೋದಿಲ್ಲ. ನೋಡಿ, ನಿಮಗೆ ಇನ್ನೂ ಕಂಪ್ಲೀಟಾಗಿ ಉದ್ದ ಬೇಕು ಅಂತಂದರೆ ಇನ್ನು ಸ್ವಲ್ಪ ಉದ್ದ ಶರ್ಟನ್ನು ತೊಗೊಂಡ್ರೆ ನಿಮಗೆ ಇನ್ನೂ ಉದ್ದ ಬರುತ್ತೆ. ಇಷ್ಟೇ ಸಾಕು ಅಂದರೆ ನೋಡಿ ಇಷ್ಟೇ ನೀಟಾಗಿರುತ್ತೆ. ನೆಕ್ಸ್ಟ್ ರಿಯೂಸ್ ಐಡಿಯಾ ಮಾಡೋದಕ್ಕೆ ನಾನಿಲ್ಲಿ ಒಂದು ಹಳೆಯ ಲೆಗ್ಗಿನನ್ನು ತೊಗೊಂಡಿದ್ದೀನಿ. ಈ ಲೆಗ್ಗಿನನ್ನು ನಾನು ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ರಿಯೂಸ್ ಮಾಡೋದಕ್ಕೆ ಸ್ವಲ್ಪ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇವಾಗ ನಾನು ಇನ್ನು ಸ್ವಲ್ಪ ಭಾಗ ಮೇಲ್ಭಾಗ ಅಂದರೆ ತೊಡೆಯ ಭಾಗದ ಹತ್ರ ಬರುತ್ತಲ್ಲ, ಆ ಭಾಗದಲ್ಲಿ ಸ್ವಲ್ಪ ಭಾಗನ ಈ ರೀತಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ನಾವು TV ಇದರಲ್ಲಿ ಒಂದು ಇದು ಬರುತ್ತಲ್ಲ, ಕೇಬಲ್ದು ಬಾಕ್ಸ್ಗಳು ಬರುತ್ತಲ್ಲ, ಅದನ್ನು ನಾವು ಇದನ್ನು ಹಾಕಿ ಕವರ್ ಮಾಡಿ ಇಡ್ಬೋದು. ನೀಟಾಗಿ ಕಾಣಿಸುತ್ತೆ. ನೀಟಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, ಇದೊಂದು ತುಂಬ ಹಳೆಯ ಶರ್ಟು, ಹಾಗೆಯೇ ಬೇರೆ ಒಂದು ಬಟ್ಟೆದು ಬಣ್ಣ ಆಗಿಬಿಟ್ಟಿದೆ. ಇದನ್ನು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಹಳೆಯದು ಸಹ, ಕಾಲರೆಲ್ಲ ಹೋಗಿದೆ. ಹಾಗಾಗಿ ಇದನ್ನು ನಾನು ನೋಡಿ ಈ ಒಂದು ಗುಂಡಿ ಭಾಗ ಇರುತ್ತಲ್ಲ, ಗುಂಡಿ ಭಾಗ ಮತ್ತು ಅದನ್ನು ಹಾಕ್ಲಿಕ್ಕೆ ಆ ಕಡೆ ಇನ್ನೊಂದು ಭಾಗ ಕೊಟ್ಟಿರ್ತಾರಲ್ಲ, ಅದನ್ನು ಎರಡನ್ನೂ ಸಹ ಯೂಸ್ ಮಾಡ್ಕೋಬೋದು. ಸೇಮ್ ಮೆಥಡಲ್ಲಿ ನಾನು ಒಂದು ಭಾಗನ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಗುಂಡಿಗಳನ್ನು ಹಾಕ್ಲಿಕ್ಕಂತ ಇನ್ನೊಂದು ಸೈಡಿಗೆ ಇದು ಕೊಟ್ಟಿರ್ತಾರಲ್ಲ, ಆ ಭಾಗನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ. ಅಂದರೆ ಸ್ವಲ್ಪ ಸಹ ಎಕ್ಸ್ಟ್ರಾ ಕ್ಲಾತ್ಸ್ ಎಲ್ಲ ಏನಾದರೂ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ರೆ ನಿಮಗೆ ನೀಟಾಗಿರತ್ತೆ, ನೋಡೋದಕ್ಕೂ ಸಹ ಚೆನ್ನಾಗಿರತ್ತೆ. ಇದನ್ನು ನಾವು ಎಲ್ಲಾದರೂ ವಾರ್ಡ್ರೂಬ್ಗಳಲ್ಲಿ ಡೋರ್ಸ್ ಇರುತ್ತಲ್ಲ, ಆ ವಾರ್ಡ್ರೂಬ್ ಡೋರ್ಸ್ಗಳಲ್ಲಿ ಹಾಕಿಟ್ಬಿಟ್ರೆ ಏನನ್ನು ಹಾಕಿಡ್ಬೋದು ಅಂತ ತೋರಿಸ್ತೀನಿ. ಈ ರೀತಿ ನಾವು ರೆಡಿ ಮಾಡ್ಕೊಂಡಿರೋದಕ್ಕೆ ನೋಡಿ ಕ್ಲಿಪ್ಗಳು, ಹೇರ್ ಬ್ಯಾಂಡ್ಗಳು ಎಲ್ಲದನ್ನು ಈ ರೀತಿ ನೇತಾಕ್ಬೋದು. ಇದನ್ನು ನೀವು ವಾರ್ಡ್ರೂಬ್ ಡೋರಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಈ ರೀತಿ ಹ್ಯಾಂಗ್ ಮಾಡಿಬಿಟ್ರೆ ಮಕ್ಕಳಿಗೆ ಬಿಚ್ಚಿದ ನಂತರ ತಂದು ಹಾಕಲಿಕ್ಕೆ ಹೇಳ್ಬೋದು. ಎಲ್ಲೂ ಮಿಸ್ ಆಗದೆ ನೀಟಾಗಿರತ್ತೆ, ಯೂಸ್ ಮಾಡೋದಕ್ಕೂ ಸಹ ಈಸಿ ಆಗತ್ತೆ. ನೆಕ್ಸ್ಟ್ ರಿಯೂಸ್ ಐಡಿಯಾ ಏನಂದರೆ, ದಿಂಬಿನ ಕವರ್ಗಳು ನೋಡಿ ಈ ರೀತಿ ನೀಟಾಗಿರುತ್ತೆ. ಅಕಸ್ಮಾತ್ ನೀವೇನಾದರೂ ಎಣ್ಣೆ ಹಚ್ಕೊಂಡು ಆ ದಿಂಬ್ ಮೇಲೆ ಏನಾದರೂ ಮಲ್ಕೊಂಬಿಟ್ರಿ ಅಂದರೆ ಫುಲ್ಲು ಆ ದಿಂಬು ಒಳಗಡೆನೂ ಎಣ್ಣೆ ಜಿಡ್ಡಾಗ್ಬಿಡತ್ತೆ. ಹಾಗೆ ದಿಂಬಿನ ಕವರು ನಾವು ಅವಾಗವಾಗ ವಾಶ್ ಮಾಡ್ತಾ ಇರಬೇಕು. ಹಾಗಾಗಿ ಯಾವುದಾದ್ರೂ ಒಂದು ಈ ರೀತಿಯ ಹಳೆಯ ಶರ್ಟನ್ನು ತಗೊಳ್ಳಿ.
ಈ ಶರ್ಟು ಅಷ್ಟೇ, ವಿಡಿಯೋದಲ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅನಿಸತ್ತೆ, ಆದರೆ ಎಲ್ಲ ಅಲ್ಲಲ್ಲಲ್ಲಿ ಹೋಲ್ಸ್ ಥರ ಮತ್ತು ಊದ್ಗಡ್ಡಿದು ಇದೆಲ್ಲ ಬಿದ್ದಿರೋದು, ಮಾರ್ಕ್ ಇದಾಗ್ಬಿಟ್ಟಿದೆ, ಹೋಲ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಹಾಕ್ಕೊಳ್ಳೋಕ್ಕಾಗಲ್ಲ. ಇದನ್ನು ನೋಡಿ, ಈ ಶರ್ಟನ್ನು ದಿಂಬಿನ ಕವರ್ ಹಾಕೋಕ್ಕೂ ಮುಂಚೆ ಹಾಕಿ ನೀವು ಅದನ್ನು ನೋಡಿ. ಶರ್ಟ್ನ ನಾವು ಯಾವ ರೀತಿ ಹಾಕ್ಕೋತೀವೋ ಆ ರೀತಿ ಆ ದಿಂಬಿಗೆ ಹಾಕಬೇಕು. ಹಾಕಿಬಿಟ್ಟು ನಂತರ ನೀವು ಅದ್ರ ಮೇಲೆ ದಿಂಬಿನ ಕವರನ್ನು ಹಾಕೋದ್ರಿಂದ ಏನಾದರೂ ಎಣ್ಣೆ ಹಾಕ್ಕೊಂಡು ನೀವು ದಿಂಬೇಲಿ ಮಲಗಿದ್ರೂ ಸಹ ಆ ಒಳಗಡೆ ಭಾಗ ಏನಿರುತ್ತೆ ದಿಂಬಿನ ಭಾಗ, ಅದು ಎಣ್ಣೆ ಜಿಡ್ಡಾಗೋದಿಲ್ಲ. ಇದ್ರ ಮೇಲೆ ಆಗಿರೋದ್ರಿಂದ ನಾವು ಇದನ್ನು ತೆಗೆದ್ಬಿಟ್ಟು ವಾಶ್ ಮಾಡ್ಕೋಬೋದು. ನೋಡಿ, ಹೀಗೆ ನೀಟಾಗಿ ಇರತ್ತೆ. ನಿಮ್ಮ ಹತ್ರ ಏನಾದರೂ ಸ್ಲೀವ್ಲೆಸ್ ಇರುವಂಥ ಶರ್ಟ್ ಇದ್ದರೂ ಅಥವಾ ಟೀ ಶರ್ಟ್ ಇದ್ದರೂ ಹಾಕ್ಬೋದು. ಸ್ಲೀವ್ಲೆಸ್ ಇರುವಂಥ ಶರ್ಟ್ ಇದ್ದರೆ ಸ್ಲೀವ್ಸ್ ಅನ್ನು ಇಲ್ಲದೆ ಇರೋದ್ರಿಂದ ನಿಮಗೆ ಈಸಿ ಆಗುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಈ ಸ್ಲೀವ್ಸ್ ಇರೋದ್ರಿಂದನೂ ಏನೂ ಆಗೋದಿಲ್ಲ. ನೀವು ಬೇಡ ಅಂದರೆ ಕಟ್ ಮಾಡಿ ಸಹ ಹಾಕ್ಬೋದು. ನೋಡಿ, ಈ ರೀತಿ ಇರುತ್ತೆ. ಇದನ್ನು ಇವಾಗ ಅದ್ರ ಮೇಲೆ ನೀವು ದಿಂಬಿನ ಕವರ್ ಹಾಕಿ. ನೆಕ್ಸ್ಟ್ ರಿಯೂಸ್ ಐಡಿಯಾ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಹಳೆಯ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಈ ಟೀ ಶರ್ಟ್ ಅಂತೂ ನೋಡಿ ಫುಲ್ಲು ಕಾಲರ್ ಹತ್ರ ತುಂಬಾ ಹಳೆಯದು, ನೋಡಿ ಎಲ್ಲ ಫುಲ್ಲು ಹೋಗ್ಬಿಟ್ಟಿದೆ. ಹಾಗಾಗಿ ಇದನ್ನು ಏನಕ್ಕೆ ರಿಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟು ಈ ಒಂದು ಸ್ಲೀವ್ಸ್ ಭಾಗ ಏನಿದೆ ಎರಡೂ ಕಡೆ ಅದಕ್ಕೂ ಸಹ ರಬ್ಬರ್ ಬ್ಯಾಂಡ್ ಹಾಕಿ, ಹಾಗೆ ಈ ಒಂದು ಕೊರಳಿನ ಭಾಗ ಏನಿದೆ ಕಾಲರು ಅಲ್ಲಿನೂ ಸಹ ನೋಡಿ ಈ ರೀತಿ ಮೂರು ಕಡೆ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಉಲ್ಟಾ ಟೀ ಶರ್ಟನ್ನು ತಿರುಗಿಸ್ಬಿಟ್ಟು ನೋಡಿ, ಹೀಗೆ ಸ್ಲೀವ್ಸ್ ಹತ್ರ ಎರಡೂ ಸ್ಲೀವ್ಸ್ ಹತ್ರ ಹಾಗೆ ಒಂದು ಕೊರಳಿನ ಭಾಗದಲ್ಲೂ ಸಹ 3 ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಈಗ ಟೀ ಶರ್ಟನ್ನು ಉಲ್ಟಾ ತಿರುಗಿಸಿದಾಗ ನಿಮಗೆ ನೋಡಿ ಈ ರೀತಿಯ ಒಂದು ಇದು ರೆಡಿ ಆಗತ್ತೆ. ನೋಡಿ ಹೀಗಿರತ್ತೆ. ಇದನ್ನು ನೀವು ಟೈಲರಿಂಗ್ ಮಿಷಿನ್ ಇದ್ದರೆ ಅದ್ರ ಮೇಲೆ ಕವರ್ ರೀತಿ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ವೆಟ್ ಗ್ರೈಂಡರ್ಗಳಿದ್ದರೆ ಅದಕ್ಕೂ ಸಹ ಕವರಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರತ್ತೆ. ನೆಕ್ಸ್ಟ್ ರಿಯೂಸ್ ಐಡಿಯಾ ಮಾಡೋದಕ್ಕೆ ನಾನಿಲ್ಲಿ ಹಳೆಯ ಒಂದು ಸಾಕ್ಸನ್ನು ತೊಗೊಂಡಿದ್ದೀನಿ. ಒಂದು ಸಾಕ್ಸ್ ಎಲ್ಲೋ ಮಿಸ್ ಆಗಿದೆ, ಇನ್ನೊಂದು ಸಾಕ್ಸ್ ಮಾತ್ರನೇ ಇದೆ. ಹಾಗಾಗಿ ಇದನ್ನು ರಿಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟ್ ನೋಡಿ, ಮೇಲಿನ ಭಾಗ ಏನಿರುತ್ತೆ ಅಂದರೆ ಆ ಒಂದು ಸಾಕ್ಸಿನ ಮೇಲ್ಭಾಗ, ಅಲ್ಲಿ ಸ್ವಲ್ಪ ಭಾಗನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಗ್ಯಾಪ್ ಬರುತ್ತೆ. ಈಗ ಇದನ್ನು ಮೊಬೈಲ್ ಹೋಲ್ಡರಾಗಿ ಯೂಸ್ ಮಾಡ್ಬೋದು. ನೀವು ಚಾರ್ಜರ್ಗೆ ಹಾಕ್ಬಿಟ್ಟು ಮೊಬೈಲ್ನ ಇಡೋಕ್ಕೆ ಜಾಗ ಇಲ್ಲ ಅಂತಂದರೆ ಇದರಲ್ಲಿ ಹಾಕ್ಬಿಟ್ಟು ನೋಡಿ, ಮೊಬೈಲ್ನ ಈ ರೀತಿ ಆ ಒಂದು ಸಾಕ್ಸ್ ಒಳಗಡೆ ಇಟ್ಬಿಟ್ಟು ಆ ಮೇಲ್ಗಡೆ ನಾವು ಇವಾಗ ಆಲ್ರೆಡಿ ಕಟ್ ಮಾಡಿರ್ತೀವಲ್ಲ, ಆ ಭಾಗನ ಆ ಒಂದು ಚಾರ್ಜರ್ಗೆ ನಾವು ನೇತಾಕ್ಬಿಟ್ರೆ ಕೆಳಗಡೆ ಬೀಳೋ ಚಾನ್ಸೇ ಇರೋದಿಲ್ಲ, ತುಂಬ ನೀಟಾಗೂ ಸಹ ಇರುತ್ತೆ. ಇದನ್ನು ಇನ್ನೊಂದು ರೀತಿ ಏನಕ್ಕೆ ಯೂಸ್ ಮಾಡ್ಬೋದಂದರೆ, ನೀವೆಲ್ಲಾದರೂ ಹೊರಗಡೆ ಹೋಗುವಾಗ ಅಥವಾ ಡೈಲಿ ನೀವು ಆಫೀಸ್ಗೆ ಎಲ್ಲಾದರೂ ಹೋಗ್ತೀರಾ ಅಂತಂದರೆ ಮೊಬೈಲ್ನ ಬ್ಯಾಗಲ್ಲಿ ಇಟ್ಕೊಂಡ್ರೆ ಸ್ಕ್ರ್ಯಾಚಸ್ ಬೀಳುತ್ತಲ್ವ, ಆ ರೀತಿ ಬೀಳಬಾರ್ದು ಅಂತಂದ್ರೂ ಸಹ ಸಾಕ್ಸನ್ನು ಯೂಸ್ ಮಾಡಬಹುದು. ಸಾಕ್ಸ್ನ ಬೇಕಂದರೆ ಕೆಳಗಡೆ ಪೋರ್ಷನ್ನ ಮಾತ್ರ ಆ ಮೊಬೈಲ್ಗೆ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಈ ರೀತಿ ಒಂದು ಸಾಕ್ಸನ್ನು ಕಟ್ ಮಾಡ್ಕೊಳ್ಳಿ. ಅಷ್ಟು ಅದರ ಅಳತೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಮೊಬೈಲ್ಗೆ ಹಾಕಿ. ನೀವು ಯಾವಾಗಲೂ ಯೂಸ್ ಮಾಡೋದಕ್ಕೆಲ್ಲ ನಾನು ಹೇಳ್ತಿರೋದು, ಎಲ್ಲ ಬ್ಯಾಗಲ್ಲಿಟ್ಟಾಗ ಸ್ಕ್ರ್ಯಾಚಸ್ ಬೀಳುತ್ತೆ ಅನ್ನೋ ಟೈಮಲ್ಲಿ ನೀವು ಈ ರೀತಿ ಸಾಕ್ಸನ್ನು ಹಾಕಿಬಿಟ್ಟು ಬ್ಯಾಗಲ್ಲಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸ್ಕ್ರ್ಯಾಚಸ್ ಬೀಳೋದಿಲ್ಲ ಮೊಬೈಲ್ಗೆ. ನೋಡಿ, ಹೀಗೆ ಈಸಿಯಾಗಿ ಬ್ಯಾಗಲ್ಲಿ ಇಟ್ಕೊಂಡು ನಾವು ತೊಗೊಂಡೋಗ್ಬೋದು. ಇನ್ನು ಕೆಳಗಡೆ ಪೋರ್ಷನ್ ಏನಿರುತ್ತೆ, ಇನ್ನು ಅರ್ಧ ಪೋರ್ಷನ್ನು ನಾನು ಕಟ್ ಮಾಡಿರೋದು, ಅದನ್ನು ನೋಡಿ ನಾನು ಆಲ್ರೆಡಿ ಆವಾಗಲೇ ಕಟ್ ಮಾಡಿದ್ದೆ ಮೊಬೈಲ್ನ ಹೋಲ್ಡರ್ ತೋರಿಸೋದಕ್ಕೆ. ಅದನ್ನು ನೋಡಿ ಈ ರೀತಿ ಇವಾಗ ಚಳಿಗಾಲದಲ್ಲಿ ತುಂಬ ಚಳಿ ಚಳಿ ಅನ್ನಿಸ್ತಾ ಇರುತ್ತಲ್ಲ, ಆವಾಗ ನೋಡಿ ಈ ರೀತಿ ಯೂಸ್ ಮಾಡಬಹುದು. ನೋಡಿ ಹೀಗೆ ತುಂಬಾ ಚಳಿ ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ನೋಡಿ ಹೀಗೆ ಫುಲ್ ಕವರಾಗಿ ನಾವು ಯೂಸ್ ಮಾಡ್ಕೋಬೋದು ಕೈಗೆ ಹ್ಯಾಂಡ್ ಗ್ಲೌಸ್ ಆಗಿ. ಇವಾಗ ಇರುವಂಥ ಸಿಚುವೇಷನಲ್ಲಿ ನಾವು ಯೂಸ್ ಮಾಡಿರುವಂಥ ಬಟ್ಟೆಗಳನ್ನು ಬೇರೆಯವ್ರಿಗೆ ಕೊಟ್ಟು ಪಾಪ ಅವ್ರಿಗೂ ತೊಂದರೆ ಕೊಡೋದಕ್ಕಿಂತ ಅದನ್ನು ನಾವು ನಮಗೇನೆ ರಿಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಅಲ್ಲದೆ ನನ್ನ ಚಾನಲ್ನಲ್ಲಿರುವಂಥ ರಿಯೂಸ್ ಐಡಿಯಾಸ್ನ ನೀವು ನೋಡ್ಬೋದು, ತುಂಬಾ ಯೂಸ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ.